ಜಯಂತ್ಯೋತ್ಸವದ ಆರ್ಥಿಕ ಶುಭಾಶಯಗಳನ್ನ ವೇದಿಕೆ ಪರವಾಗಿ ಕೋರ್ಲಿಕ್ಕೆ ನಾನು ಬಯಸ್ತೇನೆ. ಇವತ್ತೊಂದು ದಿವಸ ನಮ್ಮ ಶಿರ್ಮಳ್ಳಿ ಗ್ರಾಮದಲ್ಲಿ ಗಳಿಗೆ ಎಲ್ಲೂ ಕೂಡ ಬರ್ತಾ ಇರಲಿಲ್ಲ. ನಾನು ಕೂಡ ನೋಡ್ತಾ ಇದ್ದೇನೆ. ನಾನು ಕೂಡ ಕಳೆದ ಎರಡು ಮೂರು ವಾರಗಳಿಂದ ನಾನು ಕ್ಷೇತ್ರಾದ್ಯಂತ ನಮ್ಮ ಅಕ್ಕಪಕ್ಕದ ಕ್ಷೇತ್ರಗಳು ಕೂಡ ಬಾಬಾ ಸಾಹೇಬ್ರ ಜಯಂತಿಗೆ ನಾನು ಕೂಡ ಪ್ರವಾಸವನ್ನ ಮಾಡ್ತಾ ಇದ್ದೇನೆ. ಎಲ್ಲಿ ಹೋದ್ರೂ ನಮ್ಮ ತಾಯಂದಿರು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಬಂದು ಭಾಗವಹಿಸ್ತಿರೋಂಥದ್ದು ತುಂಬಾ ಖುಷಿ ತರುವಂತ ವಿಚಾರ. ತಮಗೆ ತಾವೇ ಚಪ್ಪಾಳೆಯನ್ನ ಹೊಡ್ಕೋಬೇಕಾಗ್ತದೆ. ಈ ವಿಚಾರದಲ್ಲಿ ತಾವೆಲ್ಲರೂ ಕೂಡ ಬಂದು ಭಾಗವಹಿಸ್ತಾ ಇರೋದು ತುಂಬಾ ಖುಷಿ ತಂದಿರುವಂತಹ ಒಂದು ವಿಚಾರ. ಇವತ್ತಿನ ದಿವಸ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಊಟದ ಸಮಯ, ನಾನೇನು ಹೆಚ್ಚು ಮಾತನಾಡಕ್ಕೆ ಹೋಗೋದಿಲ್ಲ. ತುಂಬಾ ವಿಸ್ತಾರವಾಗಿ ದೀಪಕ್ ಸರ್ ಅವರು ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿದ್ದಾರೆ. ಬಹು ಮುಖ್ಯವಾಗಿ ನಾವೆಲ್ಲ ಕೂಡ ಅರ್ಥ ಮಾಡ್ಕೋಬೇಕಾಗಿರುವಂತಹ ವಿಚಾರ, ಇವತ್ತಿನ ದಿವಸ ನಾವೆಲ್ಲರೂ ಕೂಡ ತುಂಬಾ ಉತ್ಸಾಹದಿಂದ ಬಾಬಾ ಸಾಹೇಬರ ಜಯಂತಿಯನ್ನ ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೇವೆ. ಬಾಬಾ ಸಾಹೇಬರ ಚಿಂತನೆಗಳೇನು, ಅವರ ತತ್ವ ಸಿದ್ಧಾಂತಗಳೇನಾಗಿತ್ತು ಅನ್ನೋದನ್ನ ನಾವು ಇವತ್ತು ತಿಳಿಬೇಕಾಗ್ತದೆ. ಮೊದಲನೇದಾಗಿ ಇವತ್ತು ದೈಹಿಕವಾಗಿ ಅವರು ನಮ್ಮಲ್ಲಿ ಇಲ್ಲ. ಅವಾಗಲೇ ದೀಪಕ್ ಸರ್ ಅವರು ಮಾತನಾಡ್ತಾ ಹೇಳಿದ್ರು, ನೀವೆಲ್ಲರೂ ಕೂಡ ಬಾಬಾ ಸಾಹೇಬ್ರನ್ನ ನೋಡ್ಬೇಕು ಅಂತಂದ್ರೆ ಅವರು ಬರೆದಿರುವಂತಹ ಪುಸ್ತಕಗಳಿದೆ, ಅದರಲ್ಲಿ ತಾವು ನೋಡ್ಬೋದು ಅನ್ನೋದನ್ನ ಅವ್ರು ತಿಳಿಸಿದ್ರು. ನಾನು ಅದಕ್ಕೆ ಪೂರಕವಾಗಿ ಒಂದು ಮಾತನ್ನ ಹೇಳ್ತೇನೆ. ಬಾಬಾ ಸಾಹೇಬರು ಇವತ್ತು ನಮ್ಮಲ್ಲಿ ಇಲ್ಲ, ದೈಹಿಕವಾಗಿ ಅವರು ನಮ್ಮಲ್ಲಿ ಇಲ್ಲ. ಆದ್ರೆ ಈ ದೇಶಕ್ಕೆ, ಈ ಒಂದು ದೇಶಕ್ಕೆ, ಈ ಭಾರತ ದೇಶಕ್ಕೆ ಒಂದು ಮಹಾಗ್ರಂಥವನ್ನ ಅವರು ಇವತ್ತು ನಮಗೆ ನೀಡಿ ಹೋಗಿರೋಂಥದ್ದು. ಈ ಭಾರತ ದೇಶದ ಸಂವಿಧಾನವನ್ನ ನಮಗೆ ಅವರು ನೀಡಿ ಹೋಗಿರೋಂಥದ್ದು. ಆ ಸಂವಿಧಾನದಲ್ಲಿ ಅವರ ತತ್ವ ಸಿದ್ಧಾಂತಗಳು, ಅವರ ಆಶಯಗಳು, ಅವರ ಚಿಂತನೆಗಳು ಈಗಲೂ ಕೂಡ ಅಡಗಿದೆ. ಬಾಬಾ ಸಾಹೇಬರು ದೈಹಿಕವಾಗಿ ನಮ್ಮಲ್ಲಿ ಇಲ್ಲ ಅಂತಂದ್ರೂ ಕೂಡ ಅವರು ಭಾರತ ದೇಶದ ಸಂವಿಧಾನದಲ್ಲಿ ಇವತ್ತಿಗೂ ಕೂಡ ಅವರು ಜೀವಂತವಾಗಿದ್ದಾರೆ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಅದರಿಂದ ಬಂಧುಗಳೇ, ನಾವೆಲ್ಲರೂ ಕೂಡ ಸೇರಿ ಬಾಬಾ ಸಾಹೇಬರು ನಮಗೆ ನೀಡಿರುವಂತಹ ಈ ದೇಶದ ಮಹಾಗ್ರಂಥವನ್ನ ನಾವೆಲ್ಲರೂ ಕೂಡ ತಿಳಿಬೇಕಾಗ್ತದೆ. ಅದರಲ್ಲಿ ಇರುವಂತಹ ನಮ್ಮ ಹಕ್ಕುಗಳೇನು, ನಮ್ಮ ಮೂಲ ಹಕ್ಕುಗಳೇನು ಅನ್ನೋದು ತಿಳಿಬೇಕಾಗ್ತದೆ. ಬಹು ಮುಖ್ಯವಾಗಿ ಹಕ್ಕುಗಳ ಜೊತೆಗೆ ನಮ್ಮ ಮೂಲ ಕರ್ತವ್ಯಗಳೇನು ಅನ್ನೋದ್ರ ಬಗ್ಗೆ ಕೂಡ ನಾವು ತಿಳಿದು ನಮ್ಮ ಜೀವನದಲ್ಲಿ ನಾವು ಹೆಜ್ಜೆ ಹಾಕಬೇಕಾಗ್ತದೆ. ಆಗ ಮಾತ್ರ ನಾವೆಲ್ಲ.
ಕೂಡ ಬಾಬಾ ಸಾಹೇಬರ ಮಾರ್ಗದಲ್ಲಿ ನಡೀಲಿಕ್ಕೆ ಸಾಧ್ಯ ಆಗ್ತಿದೆ. ಅವರಿಗೆ ನಿಜವಾದ ಗೌರವವನ್ನ ನಾವು ಸಲ್ಲಿಸಿದಂಗೆ ಆಗ್ತಿದೆ ಅಂತ ನನ್ನ ಒಂದು ಅಭಿಪ್ರಾಯವನ್ನ ಈ ವೇದಿಕೆ ಮುಖಾಂತರ ನಮಗೆ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇವತ್ತಿನ ದಿವಸ ನಾನು ಈ ವೇದಿಕೆ ಮೇಲೆ ನಿಂತು ಮಾತನಾಡ್ತಿದ್ದೇನೆ ಅಂತಂದ್ರೆ, ಒಬ್ಬ ವಕೀಲನಾಗಿ ಮೂಲತಃ ನಾನು ನಿಂತು ಮಾತನಾಡ್ತಿದ್ದೇನೆ ಅಂತಂದ್ರೆ ಅದಕ್ಕೆ ಬಾಬಾ ಸಾಹೇಬರು ಕಾರಣ, ಬಾಬಾ ಸಾಹೇಬರು ಕೊಟ್ಟಂತಹ ಸಂವಿಧಾನ ಕಾರಣ. ಬಾಬಾ ಸಾಹೇಬರು ಕೊಟ್ಟಿದ್ದಂತಹ ಸಂವಿಧಾನದಿಂದಾನೇ ನಮ್ಮೆಲ್ಲರೂ ಕೂಡ ಇವತ್ತು ಶಿಕ್ಷಣ ದೊರಕಿರೋಂಥದ್ದು. ನಾನು ಮೂಲತಃ ಒಬ್ಬ ವಕೀಲನಾಗಿ ಯೂನಿವರ್ಸಿಟೀಸ್ಗಳಲ್ಲಿ, ಕೊಲಂಬಿಯಾ ಯೂನಿವರ್ಸಿಟಿ ಆಗಿರ್ಬೋದು, ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ಆಗಿರ್ಬೋದು, ಅಲ್ಲಿ ಅವರು ಪದವಿಯನ್ನ ಪಡೆದಂಥದ್ದು, ಅಲ್ಲಿ ರಿಸರ್ಚ್ ಸ್ಕಾಲರ್ ಆಗಿ ಅವರು ಕೂಡ ಅವರ ಸೇವೆಯನ್ನು ಮಾಡುವಂಥದ್ದು. ಅವರಲ್ಲೇ ಸೆಟ್ಲ್ ಆಗ್ಬೋದಾಗಿತ್ತು. ಇಪ್ಪತ್ತಕ್ಕೂ ಅಧಿಕ ಡಿಗ್ರಿ ಪಡೆದಿರೋಂಥ, ಮೂವತ್ತೆರಡು ಮೂವತ್ತೆರಡಕ್ಕೂ ಅಧಿಕ ಡಿಗ್ರಿ ಪಡೆದಿರೋಂಥ ವ್ಯಕ್ತಿ ಅಲ್ಲೇ ಸೆಟ್ಲ್ ಆಗ್ಬೋದಾಗಿತ್ತು. ಅಲ್ಲೇ ಅವರಿಗೆ ಒಳ್ಳೆ ಪ್ರೊಫೆಸರ್ ಪೋಸ್ಟ್ ಸಿಕ್ಕಿರೋದು, ಒಳ್ಳೆ ಡಾಕ್ಟರ್ ಡಾಕ್ಟರೇಟ್ ಮಾಡಿರೋ ಅಲ್ಲೇ ಸಿಕ್ಕಿರೋದು. ಏ ಏಂತಕ್ಕೆ ಅವರು ವಾಪಸ್ ಬಂದ್ರು ಭಾರತ ದೇಶಕ್ಕೆ? ಏಂತಕ್ಕಾಗಿ ವಾಪಸ್ ಬಂತಂದ್ರು? ಅವರು ನಮ್ಮ ದೇಶದಲ್ಲಿರುವಂತಹ ನಮ್ಮ ಮಹಾಜನತೆಗೆ, ನಮ್ಮ ಸಮುದಾಯ ಜನತೆಗೆ ಅವರ ಸೇವೆಯನ್ನ ಮಾಡ್ಬೇಕು. ಯಾಕಂತಂದ್ರೆ ಅಲ್ಲಿ ಪಡೆದಿರುವಂತಹ ಜ್ಞಾನವನ್ನ ಇಲ್ಲಿ ನಮ್ಮ ದೇಶದ ಜನತೆಗೆ ಅವರು ಕೂಡ ಅವರ ಪ್ರಾಮಾಣಿಕ ಸೇವೆಯನ್ನ ಮಾಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತಿನ ದಿವಸ ಅವರು ಯುನೈಟೆಡ್ ಕಿಂಗ್ಡಮ್ನಿಂದ ಅವರ ಪದವಿಯನ್ನ ಪಡೆದು, ಅಮೆರಿಕದಲ್ಲಿ ಅವರ ಪದವಿಯನ್ನ ಪಡೆದು ಇಲ್ಲಿಗೆ ಬಂದು ಅವರ ಸೇವೆಯನ್ನ ಇವತ್ತು ಮಾಡಿ ಅವರು ಹೋಗಿರೋಂಥದ್ದು. ಅದರಿಂದ ನಾವೆಲ್ಲರೂ ಕೂಡ ಅವರ ದಾರಿಯಲ್ಲೇ ಸಾಗ್ಬೇಕು ಅಂತಂದ್ರೆ ಶಿಕ್ಷಣದಿಂದ ಮಾತ್ರ ಸಾಧ್ಯ ಅಂತ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಅದಕ್ಕಾಗಿ ಕಳೆದ ವರ್ಷ ನಮ್ಮ ತಾಲೂಕಿನಲ್ಲಿ ನಡೆದಂತಹ ಬಾಬಾ ಸಾಹೇಬ ಜಯಂತ್ಯೋತ್ಸವದ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಸೇರಿ ಅವರ ದಾರಿಯಲ್ಲೇ ಸಾಗ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ನಮ್ಮ ಡಿಗ್ರಿ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಾವು ಒಂದು ಚರ್ಚಾ ಸ್ಪರ್ಧೆಯನ್ನ ಬಾಬಾ ಸಾಹೇಬರ ಹೆಸರಿನಲ್ಲಿ ನಾವು ಆಯೋಜನೆಯನ್ನ ಮಾಡಿದ್ದು. ಗೌರವಾನ್ವಿತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರೇ ಸ್ವತಃ ಬಂದು ಬಹುಮಾನವನ್ನ ವಿತರಣೆಯನ್ನ ಮಾಡಿದ್ದನ್ನ ತಾವೆಲ್ಲರೂ ಕೂಡ ನೋಡಿದ್ದೀರಾ. ಅದರಿಂದ ಈ ವರ್ಷ ಕೂಡ ಮೇ ಹನ್ನೊಂದನೇ ತಾರೀಕು ನಮ್ಮ ತಾಲೂಕಿನಲ್ಲಿ ಬಾಬಾ ಸಾಹೇಬರ ಜಯಂತ್ಯೋತ್ಸವ ಕಾರ್ಯಕ್ರಮ ನಡೆಯಲಿದೆ. ಮೇ ಹತ್ತಕ್ಕೆ ನಾವು ಚರ್ಚಾ ಸ್ಪರ್ಧೆಯನ್ನ ಕೂಡ ಹಮ್ಮಿಕೊಂಡಿದ್ದೇವೆ. ಅದರಿಂದ ಇಲ್ಲಿ ಸಾಕಷ್ಟು ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತಾವೆಲ್ಲರೂ ಕೂಡ ಇದ್ದೀರಾ.
ನಾನು ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡ್ತಾ ಹೇಳ್ದೆ, ಅಂಬೇಡ್ಕರ್ ಅವರು ಯಾವ ಕಾಲಘಟ್ಟದಲ್ಲಿ ದಲಿತ ಹುಟ್ಟಿದ್ರು ಈ ದೇಶದಲ್ಲಿ ಅಂತೇಳಿ. ಬಹುಶಃ ನಾನು ಹೇಳಿದ್ನಲ್ಲ ಆಗ್ಲೇ ನಿಮ್ಗೆ, ಅಂಬೇಡ್ಕರ್ ಅವ್ರು ಪಟ್ಟಂತ ಕಷ್ಟಗಳ ಬಗ್ಗೆ ನಿಮ್ಗೆ ಅರಿವಿದೆ. ಈ ದೇಶದ ಜಾತಿ ವ್ಯವಸ್ಥೆ ಒಳಗಡೆ ನಾವ್ ಹೆಂಗೆ ಕಷ್ಟಪಟ್ವಿ ಅನ್ನೋದು ಕೂಡ ನಿಮ್ಗೆ ಗೊತ್ತಿದೆ. ಇವತ್ತು ಅಂಬೇಡ್ಕರ್ ಅವರು ನಾವು ಪೂಜೆ ಮಾಡ್ತಾ ಇದೀವಿ, ದೇವ್ರ ತರ ಪೂಜೆ ಮಾಡ್ತಾ ಇದೀವಿ, ಹಬ್ಬವನ್ನ ಕೂಡ ನಾವು ಮಾಡ್ತಾ ಇದೀವಿ. ಆದ್ರೆ ನಾವ್ಯಾರು ಅಂಬೇಡ್ಕರ್ ಏನ್ ಹೇಳಿದ್ರು ಅನ್ನೋದನ್ನ ನಾವು ಫಾಲೋ ಮಾಡ್ತಾ ಇಲ್ಲ, ಅಂದ್ರೆ ಅದನ್ನ ಅನುಕರಣೆ ಮಾಡ್ತಾ ಇಲ್ಲ. ಹೆಂಗಾಗೋಗಿದೆ ಅಂದ್ರೆ, ಅಪ್ಪನ ಮಕ್ಳು ಮಕ್ಳು ಕೇಳ್ದೆ ಇದ್ರೆ, ಅಪ್ಪ ಓದಿರೋ ಮಕ್ಳು ಮಕ್ಳು ಕೇಳ್ದೆ ಇದ್ರೆ ಏನಾಯ್ತವ ಮಕ್ಳು? ಏನಾಯ್ತವೆ? ಹಾಳಾಯ್ತವೆ, ದಿಕ್ ತಪ್ತವೆ, ದಾರಿ ತಪ್ತವೆ, ಊರ್ ಬಿಡ್ತವೆ. ಇವತ್ತು ದಲಿತರ ಸ್ಥಿತಿ ಏನಾಗಿದೆ ಅಂದ್ರೆ, ಚೆನ್ನಾಗ್ ಕಾಣ್ತಾ ಇದೀವಿ ಅಷ್ಟೇ.
ಶಿಕ್ಷಣ ಪಡ್ಕೊಂಡಿದೀವಿ ಅಷ್ಟೇ, ಅಧಿಕಾರ ಪಡ್ಕೊಂಡಿದೀವಿ ಅಷ್ಟೇ, ಆದ್ರೆ ನಾವು ದಿಕ್ಕು ತಪ್ಪಿದ ಮಕ್ಕಳಾಗಿದ್ದೀವಿ, ದಾರಿ ತಪ್ಪಿದ ಮಕ್ಕಳಾಗಿದ್ದೀವಿ. ಹಂಗಂದ್ರೆ ಅಂಬೇಡ್ಕರ್ ನಮ್ಗೆ ಏನ್ ಹೇಳಿದ್ರು? ನಾವು ಯಾವ್ದನ್ನ ಫಾಲೋ ಮಾಡ್ತಾ ಇದೀವಿ, ಯಾರನ್ನ ದಾರಿ ಮಾಡ್ತಾ ಇದೀವಿ? ಇವತ್ತು ನಿಮ್ಗೆ ಯಾರು ಕೂಡ ಗೊತ್ತಿಲ್ಲ, ಬೆಳಿಗ್ಗೆ ನನ್ನ ಹೆಂಡತಿ ಹತ್ರ ಮಾತಾಡ್ಬೇಕಾದ್ರೆ, ನನ್ನ ಹೆಂಡತಿ ಎಂ ಎಸ್ ಸಿ ಫಿಸಿಕ್ಸ್ ಮಾಡಿರೋದು ಯೂನಿವರ್ಸಿಟಿಲಿ, ಮೂರು ಡಿಗ್ರಿ ತಗೊಂಡಿದ್ದಾಳೆ. ಅವಳು ಹೇಳ್ತಾ ಇದ್ಲು, ಅಂಬೇಡ್ಕರ್ ಅವ್ರ ಮೆದುಳಿದೆಯಲ್ಲ, ಅದನ್ನ ನಾವು ವೈಜ್ಞಾನಿಕವಾಗಿ ಏನಾದ್ರು ಯೋಚನೆ ಮಾಡಿದ್ರೆ ಸಾಮಾನ್ಯದ ಮೆದುಳು ಅಲ್ವೇ ಅಲ್ಲ. ಯಾಕಂದ್ರೆ ಒಬ್ಬ ಮನುಷ್ಯನ್ಗೆ ಒಂದು ಮೆದುಳಿಗೆ ಎಷ್ಟು ತಡ್ಕೋಬಹುದು ವಿದ್ಯೆನ, ಎಷ್ಟು ಗ್ರಹಿಸ್ಕೋಬಹುದು, ಎಷ್ಟು ನೆನಪಿನ ಶಕ್ತಿ ಇರ್ಬೋದು ನಮ್ಗೆ. ನಾವು ನೆನ್ನೆ ಆಗಿರೋದನ್ನ ಇವತ್ತು ಮರ್ತು ಬಿಡ್ತೀವಿ. ನಮ್ದೇ ಸಂಬಂಧಿಕರು, ನಮ್ದೇ ನೆಂಟರು ಪ್ರೀತಿ ಮಾಡೋರು ಸತ್ತೋದ್ರೆ ಒಂದ್ ತಿಂಗಳಿಗೆ ನಾವು ಮರ್ತೋಯ್ತೀವಿ, ಒಂದ್ ವರ್ಷಕ್ಕೆ ನಾವು ಅವ್ರಿಗೆ ಮರ್ತೇ ಬಿಟ್ಟಿರ್ತೀವಿ. ಆದ್ರೆ ಅಂಬೇಡ್ಕರ್ ಅವ್ರಿಗೆ ಆ ಪ್ರಕೃತಿ ಅಂಬೇಡ್ಕರ್ನ ಹೇಗೆ ಸೃಷ್ಟಿ ಮಾಡಿದೆ ಅಂತಂದ್ರೆ, ಯಾವ್ದಾದ್ರೂ ಒಬ್ಬ ವ್ಯಕ್ತಿ.